ನನ್ನ ಹೆಸರು ವೀಣಾ ಮುಖಪತ್ರಿಕೈ. ನಾನು 8ನೇ ತರಗತಿಯಿಂದ ಓದ್ತಿದ್ದೇನೆ. ಪ್ರಾಥಮಿಕ ತರಗತಿ. ಇದು ಮಹೇಶಂತೆ ನಾವು ಪ್ರಯೋಗ ಮಾಡುತ್ತೇನೆ. ಇದು ಹಂಗ.
Lights off. Magnesium ತಂತಿಯನ್ನು ಸುಡುವಂಥ ಪ್ರಯೋಗವನ್ನು ವೀಣಾ ಚಿಕ್ಕಳ್ಳಿ ನಮ್ಮ ಶಾಲೆ ವಿದ್ಯಾರ್ಥಿನಿ ಮಾಡ್ತಾ ಇದ್ದಾಳೆ. ಅದನ್ನು ನೋಡಬಾರ್ದು, ಬೆಳಕು ನೋಡಬೇಡ ವೀಣಾ, ಬೆಳಕು ನೋಡಬೇಡ. Okay, lights on. Okay, ಎಷ್ಟು ಪ್ರಕಾಶಮಾನವಾಗಿ ಮ್ಯಾಗ್ನೇಷಿಯಂ ತಂತಿ ಉರಿತೈತಿ ಅನ್ನೋದನ್ನು ಸಹಿತ ನಾವಲ್ಲೇ. ಬಿಸಿ ಎಲ್ಲಿದವ? ಅಲ್ಲೈತಾ? ಬಿಸಿ ಜಾಸ್ತಿ ಐತ ಅಲ್ಲಿ?
ಇಲ್ಲಿ ಬಿಸಿ ಐತಿ.
ಹಾಂ, ಅಲ್ಲಿ ನೋಡು. ಹಿಂಗೆ ಹೋಗ್ಲಿ, ಹಿಂಗ ಬೆಂಕಿಯೊಳಗೆ ಹಾದು ಹೋಗ್ಲಿ ನೋಡೋಣ, ಏನಾರ ಆಗತ್ತೇನ? ಇಲ್ಲೇನಾರ ಆಗತ್ತಾ? ಇಲ್ಲ ಅಲ್ಲ. ಅಲ್ಲಿ ಮೇಲ್ಗಡೆ ಹಿಂಗೆ ಹಿಡ್ಕೊಂಡಾಗ ನಮ್ಗಿಲ್ಲೇನೋ ಆಗ್ತಾ ಇಲ್ಲ. ಬಟ್ ಇಲ್ಲಿ ಆ ಥರ ಮಾಡಕ್ಕೆ ಹೋದಾಗ ಜಾಸ್ತಿ ಸುಡ್ತಾ ಇದೆ. ಸೊ ಮಧ್ಯಮ ಬಿಸಿ ಇರುವಂಥ ಜಾಗ ಮಧ್ಯದಲ್ಲಿದೆ, ಹೆಚ್ಚು ಬಿಸಿಯಾಗಿರುವಂಥದ್ದು ಮೇಲೆ ಇದೆ ಅನ್ನೋದನ್ನು ಸಹಿತ ನಾವಲ್ಲೇ ನೋಡ್ತಾ ಇದ್ದೀವಿ. ಸರಿನಾ? ಓಕೆ.
ಹೆಸರು
ಸ್ಟಾರ್ಟ್.
ನನ್ನ ಹೆಸರು ವೀಣಾ ಮುಖಪತ್ರಿಕೈ. ನಾನು ಪ್ರಾಥಮಿಕ ತಾಯಿಯಿಂದ ಬಂದಿದ್ದೇನೆ. ಈಕಿ ನನ್ನ ಹೆಸರು ಅಂಬಿಕಾ ಅಂತ.
ಈಗ ಅವಳು ಕಟ್ಟಿಗೆ ಬಾರಿಸೋದರ ಮೂಲಕ ಶಬ್ದ ಪ್ರಸಾರ ಆಗ್ತೈತಿ ಇಲ್ಲ ಅನ್ನೋದನ್ನ ನೋಡ್ತಾ ಇದ್ದಾಳ. ಓಕೆ, ಬಾರಿಸಮ್ಮ.
ಕೇಳಿಸ್ತೀಯ?
ಎಸ್.
ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ.
ಓಕೆ, ಅಂದ್ರೆ ಕಟ್ಟಿಗೆಯ ಮೂಲಕನೂ ಶಬ್ದ ಪ್ರಸಾರ ಆಗ್ತಾ ಇದೆ ಅನ್ನೋದನ್ನ ವೀಣಾ ಈಗ ನಮಗ ತೋರಿಸಿದಾಳೆ, ಹೌದಾ?